ಸೇಳಿ ಸೇಳಿ, ಕತ್ಲಾಗೈತಿ. ಈಗ ಆಲೇನೆ ಒಂಬತ್ತು ಹತ್ತು ಗಂಟೆ ಇರ್ಬೇಕೇನೋ. ಯಾಕೆ ಇವ್ರು ಯಾರು ಗೊತ್ತಾ ನಿನಗೆ? ಯಾಕೆ ಇಲ್ಲಿ ಕರ್ಕೊಂಬಂದೆ? ಅಯ್ಯೋ, ಜೋರಾಗಿ ಮಾತಾಡ್ಬೇಡ ಕಣೆ ಶಿಲ್ಪ, ಸ್ವಲ್ಪ ಮೆತ್ತು ಮಾತಾಡು. ಹ್ಞೂ, ಯಾರು ಅಂತ ಗೊತ್ತಿಲ್ಲ. ನಾವು ಕೆಲಸ ಅಂತ ಹೇಳಿನಲ್ಲ, ಇದೇ ಕೆಲಸ. ಈ ಮನೆಗೆ ಇವತ್ತು ಯಾರೂ ಇಲ್ಲ, ಎಲ್ಲನ ಯಾವುದೋ ಅವ್ರ ಸಂಬಂಧಿಕರು ಮದುವೆಗೆ ಹೋಗ್ಯವ್ರೆ. ಅದಕ್ಕೆ ಈ ಮನೆನ ಹೊಡೆದು ಇವತ್ತು ಆ ಮನೆಯಾಗಿರೋದ್ನೆಲ್ಲನ ದೋಚ್ಕೊಂಡು ಹೋಗೋಣ ಬಾ. ಹ್ಮ್. ಆ, ಏನು ಕಳ್ತನ ಮಾಡದ ಈ ಮನೆಗೆ? ಮತ್ತೆ ಕೆಲಸ ಅಂದೆ. ನಾನು ಇಷ್ಟೊತ್ತು ರಾತ್ರಿಲಿ ಈ ಮನೇಲಿ ಏನ್ ಕೆಲಸನಪ್ಪ ಅಂತದ್ದು ಅಂತ ನಾನ್ ತಿಳ್ಕೊಂಡಿದೀನಿ. ಕಳ್ತನ ಮಾಡೋದೇನಿ? ಹ್ಞೂ, ಮತ್ತೀಗ ಮತ್ತೆ ಒಂದ್ ದಿವಸಕ್ಕೆ ನಿನಗೆ ಒಂದ್ ಸಾವಿರ, ಎರಡ್ ಸಾವಿರ, ಐದ್ ಸಾವಿರ ಯಾರು ಕೊಡ್ತಾರೆ ನಿನಗೆ ಕೆಲಸ ಮಾಡಕ್ ಹೋದ್ರೆ? ಹಾ, ತಿಂಗಳಿಗೆ ಒಂದ್ ಸಾವಿರನೂ ಕೊಡಲ್ಲ. ನೀನ್ ಅಲ್ಲಿ ಮನೆ ಕೆಲ್ಸಕ್ಕೆ ಹೋಗ್ತೀಯಲ್ಲ, ಅಲ್ಲಿ ಎಷ್ಟು ಕೊಡ್ತಾರೆ ಹೇಳು? ಅಲ್ಲಿ ನಾನ್ನೂರು ರೂಪಾಯಿ ಇಲ್ಲ ಐನೂರು ರೂಪಾಯಿ ಕೊಡ್ತಾರೆ ಅಷ್ಟೇನೆ. ನೋಡ್ದಾ, ತಿಂಗಳಿಗೆ ಐನೂರು ರೂಪಾಯಿ ದುಡಿತೀಯ, ತಿಂಗಳೆಲ್ಲ ಮಾಡಿರ ಮನೆ ಕೆಲಸನ. ಆದ್ರೆ ಇಲ್ಲಿ ನಾವು ದಿವಸಕ್ಕೆ ಏನಿಲ್ಲ ಅಂದ್ರೂ ಒಂದ್ ಸಾವಿರ ಒಂದ್ ಸಾವಿರ ಇಲ್ಲ ಹತ್ತು ಸಾವಿರ ಗಟ್ಲೆನೆ ದುಡಿಬೋದು. ಹ್ಮ್, ಕೆಲಸ ಅಂದ್ರೆ ಇದೇ ಕೆಲಸನೇ. ಸುಮ್ಮನೆ ಬಾ, ನನ್ನ ಮಾತು ಕೇಳು. ನೀನೇನು ಎದ್ರಕಮ್ಮಕ್ ಹೋಗ್ಬೇಡ, ನಾನಿದ್ದೀನಿ. ಹೌದಾ? ಮತ್ತೆ ಯಾರನ ಇದ್ದು ಸಿಗಾಕಂಡ್ರೆ ಏನ್ ಮಾಡೋದು? ಆಮೇಲೆ ಕಂಬಿ ಎಣಿಸ್ಬೇಕಾಗುತ್ತೆ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗೋದ್ರಿ. ಹ್ಮ್, ಯಪ್ಪ, ನನಗೆ ಭಯವಾಗುತ್ತೆ ಕಣೆ ಹೇಳಿ. ಅಯ್ಯೋ, ಭಯ ಪಟ್ರೆ ಸುಖ ಪಡಕ್ಕಾಗಲ್ಲ, ಎದ್ರಕಮ್ಮಕ್ ಹೋಗ್ಬೇಡ. ಅಯ್ಯೋ, ನಾನು ಇಂಥವೆಲ್ಲ ಎಷ್ಟು ಮಾಡಿಲ್ಲ ಹೇಳು. ಈ ಮನೆಯಾಗ ಇವತ್ತು ಯಾರೂ ಇಲ್ಲ, ಎಲ್ಲ ತಿಳ್ಕೊಂಡಿದೀನಿ. ಮದ್ವೆಗೆ ಹೋಗ್ಯವ್ರೆ ಯಾರೋ ಒಂದು ಸಬ್ ಸಂಬಂಧಿಕರು ಮದ್ವೆಗೆ, ಅದಕ್ಕೆ ಈ ಮನೆಗೆ ಯಾರು ಬರೋದು ಇಲ್ಲ. ಬಾ, ನಾನು ಬೀಗನ ಎಲ್ಲ ತಂದಿದ್ದೀನಿ. ಬೀಗ ತೆಗಿಯೋದು ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಬಾ ಹೋಗೋಣ. ಅಯ್ಯೋ ದೇವ್ರಿ, ಕೆಲಸ ಅಂದ್ರೆ ಈ ಕೆಲಸನ? ನಾನು ಅದು ಎಂಥ ಕೆಲಸನಪ್ಪ, ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ದುಡಿಯೋದು ದಿನಾನ ಅಂತನ ತಿಳ್ಕೊಂಡಿದ್ದೆ. ಆದ್ರೆ ಈ ಕಳ್ತನ ಮಾಡೋ ಕೆಲಸನ? ಅಯ್ಯಯ್ಯೋ, ಏನ್ ಮಾಡೋದೀಗ? ಇವಳ ಜೊತೆಗೆ ಬಂದ್ಬಿಟ್ನಲ್ಲಪ್ಪ. ಯಪ್ಪ, ಇವಳೇನು ಇವಳು ಒಂದೀಟು ಎದುರ್ಕಮ್ಮದೇ ಇಲ್ಲ, ಈ ಕತ್ಲಲ್ಲಿ ಹಿಂಗ್ ಹೋಗ್ತಾಳಲ್ಲ. ಅಯ್ಯೋ, ನನಗಂತೂ ಭಯ ಆಗ್ತೈತೆ. ಏ ಶಿಲ್ಪ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ ಬೇಗ. ನಡಿ ನಡಿ, ನನ್ಗೆ ಯಾಕೋ ಭಯವಾಗ್ತೈತೆ ಕಣೆ ಹೇಳಿ, ಸಿಗಾಕೊಂಡ್ರೆ. ಹಾ, ಸಿಗಾಕಮ್ಮಲ್ಲ, ಏನೂ ಇಲ್ಲ, ಸುಮ್ಮನೆ ಬಾ ನನ್ನ ಜೊತೆ. ನಾನು ಮುಂದೆ ಹೋಗ್ತಾ ಇದೀನಿ ತಾನೆ, ನಾನು ಹಿಂದೆ ಬಾ. ನಿಮ್ಮ ಮನೆಯಾಗ ಯಾರು ಇಲ್ಲ, ನಾನೆಲ್ಲನ ಸರಿಯಾಗಿ ತಿಳ್ಕೊಂಡಿದೀನಿ. ಹ್ಮ್ ಬಾಗ್ಲು ತೆಕ್ಕಂಟು. ಬಾರಿ ಶಿಲ್ಪ, ಬಾ ಜಲ್ದಿ. ಅಯ್ಯೋ, ಯಾರಾದ್ರೂ ಇದ್ದಾರೋ ಏನೋ ನೋಡಿ ಹೇಳಿ. ಯಪ್ಪ, ಬಾಗ್ಲು ಎಷ್ಟೊಂದು ಶಬ್ದ ಮಾಡ್ತು, ಯಾರನ ಇದ್ದಾರೋ ಏನೋ. ಅಯ್ಯೋ, ನೀನು ಎದ್ರಕೊಂಡು ನನಗೂ ಎದುರಿಸ್ಬೇಡ, ಸುಮ್ಮನೆ ಬಾರಿ. ಈ ಮನೆಗೆ ಯಾರು ಇಲ್ಲ, ನಾನು ಆಲೇನೆ ಎತ್ತಾಗ್ಲೇನೆ ಎಲ್ಲ ತಿಳ್ಕೊಂಡು ಬಂದಿದ್ದೀನಿ, ಅದಕ್ಕೆ ಮತ್ತೀಗ ಬಾ ಸುಮ್ಮನೆ. ಅಯ್ಯೋ ದೇವ್ರಿ, ಯಾರ ಮನೆ ಅಂತ ಗೊತ್ತಿಲ್ಲ, ಇವ್ರು ಎಲ್ಲ ಎಲ್ಲೋಗಿದ್ದಾರೆ ಅಂತನೂ ಎಲ್ಲ ತಿಳ್ಕೊಂಡಿದ್ದಾಳಂತೆ. ಅಯ್ಯೋ ದೇವ್ರಿ, ಯಾರನ್ನ ಅಕ್ಕಪಕ್ಕಗಳಾರ ಏನಾನ ಎದ್ದು ಬಂದ್ರೆ ಇಷ್ಟೊತ್ತಲ್ಲಿ ಸಿಗಾಕಂತೀವೋ ಏನೋ. ಯಪ್ಪ, ಇವಳು ನೋಡು ಎಷ್ಟು ಧೈರ್ಯವಾಗಿ ನುಗ್ತಾ ಇದ್ದಾಳೆ ಯಾರ್ದೋ ಮನೆಗೆ. ಆ ನಿಮ್ಮ.
ಸೇಳಿ, ಏನಿದು ನನಗೆ ಭಯವಾಗ್ತೈತೆ, ತೆಗಿಯೋದ್ನ ಅದ್ರಾಗ ಯಾತೈತೆ. ಹೆದರ್ಕಬೇಡ, ಸುಮ್ಮನೆ ಇರೇ ಶಿಲ್ಪಿ, ಸುಮ್ಮನೆ ಇರ್ತೀಯ? ಅಯ್ಯೋ ಧೈರ್ಯವಾಗಿದ್ರೆ ಇನ್ನ ಒಂದು ವಾರ ಹದಿನೈದು ದಿವಸ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇರ್ಬೋದು, ಸುಮ್ಮನಿರು. ಹ್ಮ್ ಆಗ ನೋಡಿ ಇಲ್ಲಿ ಎಷ್ಟೊಂದು ದುಡ್ಡು ಕೇಳಿ, ಇದ್ರಾಗ ಎಷ್ಟಿರ್ಬೋದಪ್ಪ, ಒಂದ್ ನಾಲ್ಕೈದು ಸಾವಿರ ಇರಬೇಕು. ಅಷ್ಟು ತಕ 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 ಜಲ್ದು. ಅಯ್ಯೋ ರಾಮ, ಇದೊಂದು ಐದು ಸಾವಿರ ಇರ್ಬೋದು ಸೇಳಿ. ಅಯ್ಯೋ ಓ ಸುಮ್ಮನೆ ಬೇಗ ಬೇಗ ಆ ಆ ಚೀಲ ಐತಲ್ಲ ಅದ್ರ ಹಾಕಿ ಹಾಕಿ ಹಾಕ್ಯ ಜಲ್ ಜಲ್ದ್ ಹೋಗೋಣ, ಟೈಮ್ ಇಲ್ಲ ನಮಗೆ, ಹೋಗ್ಬೇಕು ಬೇಗ. ಯಾರನ್ನ ಬಂದ್ಗಿಂದರು ಅಕ್ಕಪಕ್ಕದಗಳರು. ಹ್ಞೂ ಹಾಕಿಂಡೆ ಹಾಕಿಂಡೆ ಸರಿ ಬಾಯಿ ಹೋಗೋಣ, ಬಾ ಹೋಗೋಣ ಜಲ್ದು. ಸರಿ ಸರಿ ನಡಿ, ನೀನ್ ಮುಂದೆ, ನಾನು ಬರ್ತೀನಿ. ಏ ಇಲ್ಲಿ ನಿಂತ್ಕೊಂಡು ಏನು ಯೋಚನೆ ಮಾಡ್ತಾ ಇದೀಯ? ಏ ಶಿಲ್ಪಿ ನಡಿ. ಅಮ್ಮ ಅಯ್ಯೋ ಸರಿ, ನನಗೆ ಭಯವಾಗುತ್ತೆ ಕಣಿ. ಓ ಭಯನೂ ಇಲ್ಲ ಎಂಥದ್ದು ಇಲ್ಲ, ಸುಮ್ಮನೆ ನಡಿಯೇ. ಇವಳು ಇಲ್ಲ ನಿಂತ್ಕೊಂಡು ಎದ್ರಕೊಂಡು ಸಾಯ್ತೀಯಲ್ಲ, ಈ ಮನೆಗೆ ಯಾರು ಇಲ್ಲ, ನಡಿ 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 ಜಲ್ ಜಲ್ದಿ ಹೋಗೋಣ ನಡಿ, ನಮ್ಮೂರಿಗೆ ಹೋಗ್ಬೇಕು. ನಮ್ಮೂರೇನ ಹತ್ರ ಏನು ಒಂದು ಎರಡು ಕಿಲೋಮೀಟರ್ ಅಷ್ಟೇ ಇಲ್ಲಿಂದ, ಜಲ್ ಜಲ್ದಿ ಹೋಗ್ಬೋದು ಒಂದು ಅರ್ಧ ಗಂಟೆಗೆ. ನಡಿ ಬೇಗ ಬೇಗ ಜಲ್ ಜಲ್ದು. ಸೆಳಿ ನನಗೆ ಭಯವಾಗ್ತೈತೆ ಕಣಿ, ಕತ್ಲಾಗ ಹೆಂಗೆ ಹೋಗೋದು? ಯಾರನ ಬಂದು ಏನನ ಎದುರಿಸ್ಗಿದ್ರಿಸಿರಿ. ಅಯ್ಯೋ ಅಷ್ಟು ಸುಲಭ ಯಾರು ಬರೋದು ಇಲ್ಲ. ಅವ್ರು ಬಂದ್ರೆ ನಂತಾಗೆ ಖಾರದ ಪುಡಿ ಐತಿ, ಯಾರನ್ನ ಗಂಡಸರು ಬಂದ್ರೆ ಹಂಗೇನಾದ್ರೂ ಇದು ಮಾಡಕ್ ಬಂದ್ರೆ ಒಂದ್ ಚಾಕನು ಇಕ್ಕೊಂಡಿದೀನಿ, ಇರ್ಲಿ ಯಾವನಾನ ಬಂದ್ರೆ ಸರಿಯಾಗಿ ಎದುರಿಸ್ಬೋದು ಅನ್ಸನ. ನನ್ಗೆಲ್ಲ ಗೊತ್ತೈತ್ ನಡಿ. ಅಯ್ಯ ನೀನ್ ಯಾಕೆ ಹೆದರ್ಕೆಂತೀಯ, ನಾನಿದ್ದಂಗೆನೆ ಧೈರ್ಯವಾಗಿ ನಡಿ, ಹೆದರಿಕೆ ಮಕ್ ಹೋಗ್ಬೇಡ. ಹೌದಾ, ಖಾರದ ಪುಡಿ ಆಮೇಲೆ ಚಾಕು ಎಲ್ಲ ಇಕ್ಕೊಂಡಿದ್ಯಾ? ಎಲ್ಲಿ ಇಕ್ಕೊಂಡಿದ್ಯಾ? ಕಾಣಿಸ್ಲ ಕಾಣಿಸ್ತಾನೆ ಇಲ್ಲ. ಅದೆಲ್ಲ ನಿನ್ಗೆ ಯಾಕೆ? ಹಾ ನಾನು ಎಲ್ಲ ಇಕ್ಕೊಂಡಿರ್ತೀನಿ, ಅದನ್ನೆಲ್ಲ ತೋರ್ಸಕ್ಕಾಗುತ್ತಾ? ನಡಿ ಸುಮ್ಮನೆ. ಹಾ ಅರ್ಧ ಗಂಟೆಯ ನಂತರ. ಅಬ್ಬಾ ಅಂತೂ ಇಂತೂ ನಮ್ಮ ಮನೆ ಸೇರಿದ್ವಲ್ಲ, ನನಗಂತನೂ ಭಯವಾಗಿತ್ತು ಕಣೆ ಹೇಳಿ, ಎಲ್ಲಿ ಸಿಗಾಕಂತೀವೋ ಯಾರು ಬರ್ತಾರೋ ಏನೋ ಅಂತಾನ. ಹಾ ಅಯ್ಯೋ ನಾನೆಲ್ಲನ ಪ್ಲಾನ್ ಮಾಡ್ಕೊಂಡೇನೆ ಇಂಥ ಕೆಲಸ ಮಾಡೋದು ಅಷ್ಟು ಸುಲಭನಾಗಿ ನಾನು ಸಿಗಾಕಮದಿಲ್ಲ. ಏನ್ ಮಾಡ್ತೀಯ, ಒಂದೊಂದ್ಸಲ ಏನೋ ಯಾಮಾರಿ ಸಿಗಾಕೊಂಡಿದೀನಿ ಅಷ್ಟೇ, ಬಿಟ್ರೆ ಎಷ್ಟು ಸಲ ಇಂಥ ಮಾಡಿಲ್ಲ ಹೇಳು. ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾನಿದ್ದಂಗೆನೆ ಧೈರ್ಯವಾಗಿರು. ಹಾ ಹೌದಾ, ಸದ್ಯ ನನಗಿವಾಗ ನೆಮ್ಮದಿ ಆಯ್ತು. ಅಂತೂ ಇಂತೂ ಐದ್ ಸಾವಿರ ಒಂದೇ ದಿವಸದಾಗಿ ಹೊಡ್ಕೊಂಬಂದ್ಬಿಟ್ವಲ್ಲೇ ಸೇಳಿ. ಹಾ ಯಾರಿಗೂ ಗೊತ್ತಾಗ್ಲಿಲ್ಲ. ಹಾ ಅಯ್ಯೋ ಅಲ್ಲ, ದುಡ್ಡು ದುಡಿಯೋದು ಇಷ್ಟು ಸುಲಭ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ನಾನು ಕೂಲಿ ಹೋದೆ, ಕೂಲಿ ಹೋಗಕ್ಕಾಗಲ್ಲ ಅಂತೇಳಿ ಆ ಕಮ್ಲಿರ್ ಮನೆಗೆ ಅಂದಂಗ ಅನ್ನಿಸ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಚಾಕ್ರಿ ಮಾಡ್ಕೊಂಡು ಬಿದ್ದಿದ್ದೆ ತಿಂಗಳಿಗೆ ನಾನ್ನೂರ ಐನೂರು ಕೊಡಕ್ಕೆ. ಆದ್ರೆ ಒಂದೇ ದಿವಸದಾಗ ನಾವಿಬ್ರು ಸೇರಿ ಐದ್ ಸಾವಿರ ಹೊಡ್ಕೊಂಬಂದ್ವಲ್ಲಿ. ಹಾ ಮತ್ತೆ ಈ ಸೇಳಿ ಅಂದ್ರೆ ಏನ್ ಅನ್ಕೊಂಡಿದೀಯ? ಬರೀ ತಿನ್ಕೊಂಡು ಉಣ್ಕೊಂಡು ದಂಡ್ಪಿಂಡ ಬಿದ್ದಿದ್ದಂಗೆ ಬಿದ್ದಿರ್ತಾಳೆ ಅಂತ ತಿಳ್ಕೊಂಡಿದ್ದೆ ತಾನೇ ನೀನು? ಹಾ ನಾನು ಅದಕ್ಕೆ ಮತ್ತೀಗ ಒಂದೇ ದಿವಸ ದುಡಿತೀನಿ, ಒಂದ್ ಹದಿನೈದು ದಿವಸ ತಿಂಗಳು ಆರಾಮಾಗಿ ಓಡಾಡ್ಕೊಂಡಿರ್ತೀನಿ. ತಿಂಗಳ ತಿಂಗಳಿಗೆ ಒಂದ್ಸಲಿನೋ ಎರಡ್ ಸಲಿನೋ ಇಂಥ ಕೆಲಸ ಮಾಡೋದು ಅಷ್ಟೇನೆ. ಹಾ ಅಯ್ಯೋ ರಾಮ, ನನಗೆ ಇದೆಲ್ಲ ಗೊತ್ತೇ ಇರ್ಲಿಲ್ಲ ಕಣೆ ಸೇಳಿ. ಹಾ ನನಗೆ ಭಯವಾದಂಗಾಗಿತ್ತು, ಏನ್ ಕೆಲಸ ಏನು ಅಂತಾನ. ನೀನ್ ಬೇರೆ ಹೇಳಿಲ್ವಲ್ಲ ಹಿಂಗೆ ಕಳ್ತನ ಮಾಡೋದು ಅಂತಾನ. ಅಲ್ಲಿಗೆ ಹೋದ್ಮೇಲೆ ನನಗೆ ಏನಪ್ಪ ಇದು ಕಳ್ತನ ಮಾಡಕ್ ಬಂದ್ಬಿಟ್ನಲ್ಲ ನಾನು, ಎಲ್ಲಿ ಸಿಗಾಕಂತೀನೋ ಎಲ್ಲಿ ಜೈಲಿಗೆ ಹೋಗ್ತೀನೋ ಅಂತಾನ. ಯಪ್ಪ ನನಗಂತೂ ಜೀವ ಪಿಕ್ಕುಟ್ಟದಂಗೇನೆ, ಯಾರು ಬರ್ತಾರೋ ಏನು ಅಂತಾನ. ಹಾ ಒಂದ್ ಸ್ವಲ್ಪ ಧೈರ್ಯ ಮಾಡ್ಬೇಕು ಅಷ್ಟೇನೆ, ಎದ್ರಕಮಕ್ ಹೋಗ್ಬಾರ್ದು. ಎದ್ರಕಂಡ್ರೆ ಅದೇ ಕೆಲಸ ಕೆಟ್ಟೋಗುತ್ತೆ. ಹಾ, ನಾನಿದ್ದಂಗೆ ನಾನಿರೋವರೆಗೂ ನಿನ್ನ ಎಲ್ಲೂ ಸಿಗಾಕಮಕ್ ಬಿಡೋದೇ ಇಲ್ಲ. ಹಾ, ನಾನ್ ಸಿಗಾಕೊಂಡ್ರು ನಿನ್ನಂತೂ ಸಿಗಾಕ್ಸಲ್ಲ, ನೀನೇನು ಎದ್ರಕಮಕ್ ಹೋಗ್ಬೇಡ. ಹಾ ಅಮ್ಮ, ಸದ್ಯ ನನಗಿವಾಗ ಒಂಥರ ಒಜ್ಜೀವ ಬಂದಂಗಾಯ್ತು. ಇನ್ಮೇಲೆ ಹಿಂಗೆ ಮಾಡೋಣ, ಒಂದ್ ತಿಂಗಳಿಗೆ ಒಂದ್ ಸಲಿನೋ ಎರಡ್ ಸಲಿನೋ ಯಾವ್ದಾದ್ರೂ ಸರಿ. ಈಗ ಐದ್ ಸಾವಿರ ಸಿಕ್ಕೈತೆ, ಒಂದ್ ಸಾವಿರ ಎರಡ್ ಸಾವಿರ ಸಿಕ್ಕಿರು ನಾವು ಆರಾಮಾಗಿ ಜೀವನ ಮಾಡ್ಬೋದು ತಿಂಗಳು ಪೂರ್ತಿನ. ಹಾ, ಯಾವ್ದಕ್ಕೂ ಹುಷಾರಾಗಿರ್ಬೇಕು. ಇಂಥ ದೊಡ್ಡ ದೊಡ್ಡ ಇದಕ್ಕೆಲ್ಲ ನಾವು ಹೋಗಕ್ ಹೋಗ್ಬಾರ್ದು. ಯಾರು ಇಲ್ಲೇ ಇರೋ ಮನೆನೇ ನೋಡ್ಕೋಬೇಕು. ಸೆಳಿ ಸಿಗಾಕಮ್ಮಕ್ ಹೋಗ್ಬಾರ್ದು. ಅಯ್ಯೋ, ನನಗೂ ಗೊತ್ತು. ಅದಕ್ಕೆ ಮತ್ತೀಗ ನಿನ್ನ ಯಾರು ಇಲ್ದೇ ಇರೋ ಮನೆನೇ ನೋಡ್ಕೊಂಡು ಕರ್ಕೊಂಡೋಗಿದ್ದು. ನಾನು ಒಬ್ಳೆ ಹೋಗೋದಾಗಿದ್ರೆ ಹಾ ಇನ್ನೊಬ್ರನ್ನ ಯಾರನ್ನಾದ್ರೂ ನನ್ನ ಜೊತೆಗೆ ಕರ್ಕೊಂಡು ಹೋಗ್ತಿದ್ದೆ. ಇನ್ನೊಬ್ಳ ಇದ್ದಾಳೆ ಟೌನ್ನಾಗೆ, ನಮ್ಮ ಅಣ್ಣನ ಜೊತೆಗೆ ಒಬ್ಬ ಬತ್ತಿದ್ದ, ಅವನೊಬ್ಬ ಇದ್ದಾನೆ ನನ್ನ ಜೊತೆಗೆ ಬರಕ್ಕೆ. ನೀನೇ ನಾನು ಬತ್ತೀನಿ ಕೆಲ್ಸಕ್ಕೆ ಕರ್ಕೊಂಡು ಹೋಗು ಅಂದಲ್ಲ, ಅದಕ್ಕೆ ಈ ಸಲ ನಿನ್ನೆ ಕರ್ಕೊಂಡು ಹೋದೆ. ಇನ್ನೊಂದ್ಸಲ ಕರ್ಕೊಂಡು ಹೋದ್ರೆ ಬತ್ತೀಯೋ ಇಲ್ವೋ, ಅಥವಾ ಇಷ್ಟಕ್ಕೆ ಎದ್ರಕಂಡು ಸುಮ್ಮನಾಗ್ತೀಯೋ? ಅಯ್ಯೋ ಅಲ್ಲ, ಏನೋ ಒಂದಿಷ್ಟು ಧೈರ್ಯವಾಗಿ ಹೋಗ್ಬೇಕು. ಒಂದ್ ಸ್ವಲ್ಪ ಹೆದ್ರಿಕೆನೂ ಆಗುತ್ತೆ. ಈಗ ಒಂದ್ಸಲ ಹೋಗಿದ್ದೀನಲ್ಲ, ನನಗೆ ಇವಾಗ ಒಂದ್ ಸ್ವಲ್ಪ ಧೈರ್ಯ ಬಂದಂಗ ಆಗೈತೆ. ಎದ್ರಕಮಕ್ ಹೋಗಲ್ಲ, ನೀನಿದೆಯಲ್ಲ, ಏನೇ ಆದ್ರೂ ನಾನು ಕಾಪಾಡಕ್ಕೆ ಯಾಕೆ ಹೆದ್ರಿಕೆಮ್ಲಿ ಹೇಳು? ಹಾ, ಒಂದೀಟು ಏನು ರಿಸ್ಕ್ ಆಗುತ್ತೆ. ಆ ರಿಸ್ಕ್ ತಗೊಂಡ್ರೆ ನಾವು ತಿಂಗಳೆಲ್ಲ ಆರಾಮಾಗಿರ್ಬೋದಲ್ಲ. ಹಾ, ಒಂದ್ ಗಂಟೆ ಎರಡು ಗಂಟೆ ಒಂದ್ ಸ್ವಲ್ಪ ಧೈರ್ಯ ಮಾಡ್ಬೇಕು ಅಷ್ಟೇನೆ, ಆಮೇಲೆ ಆರಾಮಾಗಿರ್ಬೋದು. ಯಾಕೆ ಇನ್ನೊಬ್ರ ಕೈ ಕೆಳಗೆ ಮನೆ ಕೆಲಸ ಮಾಡೋದು ಬೇಡ. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಆ ಮನೆಗೆ ಮುಸ್ರೆ ತೊಳ್ಕೊಂಡಿರೋದು ಬೇಕಾಗೇ ಇಲ್ಲ. ಹಾ, ಒಂದ್ ದಿವಸ ಎರಡ್ ದಿವಸ ಒಂದ್ ಸ್ವಲ್ಪ ಧೈರ್ಯ ಮಾಡ್ಬೇಕು. ಹರ ಆವಾಗ ನಾವೇನೆ ನಾವೇ ನಮ್ಮ ಮನೆಗೆ ಮಹಾರಾಣಿ ತರ ಇರ್ಬೋದು. ಹ್ಮ್, ನೋಡಲ್ಲಿ ನಮ್ ಗಂಡ ಹೆಂಗ್ ಬಿತ್ಕಣವನಿ ಕುಡ್ದು.
ಏನ್ರೇ ಇಬ್ರು ಈಟತ್ತ ಅಂತಕನ ಎಲ್ಲಿಗೆ ಹೋಗಿದ್ರಿ? ಹಾ, ನಾನ್ ಇಬ್ರು ಯಾರು ಇಲ್ವಲ್ಲಪ್ಪ ಅಂತೇಳಿ ಹೋಟ್ಲಿಗೆ ಹೋಗಿ ತಿಂದು ಬಂದೆ. ಎಲ್ಲಿಗೆ ಹೋಗಿದ್ರಿ ಈಟ ತಿಂತಕನ?
ಇಲ್ಲಿಗೆ ಅಂದ್ರೆ ಕೆಲ್ಸಕ್ಕೆ ಹೋಗಿದ್ವಿ. ಹಾ, ಸುಮ್ಮನೆ ಬಿತ್ಕ, ನಾವೆಲ್ಗಾನ ಹೋಗ್ತೀವಿ, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಗತ್ತೆ? ಹೋಟ್ಲಾಗ ತಿಂದಿದ್ಯಾ ತಾನೆ? ಹಾ, ಸುಮ್ಮನೆ ಮನಿಕೆ, ನಾವೆಲ್ಗಾದ್ರೂ ಹೋಗ್ತೀವಿ, ಏನು ಕೇಳಕ್ ಬರ್ಬೇಡ ನಮ್ಮನ್ನ.
ಆ, ಏನು ಕೇಳಕ್ ಬರ್ಬಾರ್ದ? ಇದೇನಿದು ಇಬ್ರು ಹಿಂಗೆ ಒಟ್ಟಿಗೆ ಎಲ್ಲಿಗೆ ಹೋಗಿದ್ರಿ? ಹಾ, ಅಲ್ಲ ಒಬ್ರನ್ ಕಂಡ್ರೆ ಒಬ್ರಿಗೆ ಆಗ್ತಾ ಇರ್ಲಿಲ್ಲ, ಈಗೇನ್ ಇಬ್ರು ಯಾವಾಗ್ಲೂ ಅಂಟ್ಕೊಂಡೇ ಇರ್ತೀರಾ? ಏನ್ ಸಮಾಚಾರ? ಹಾ,
ಸಮಾಚಾರ ನಿನಗೆಲ್ಲ ಏನು ಬೇಕಾಗಿಲ್ಲ. ಹಾ, ಬೇಕು ಅಂದ್ರೆ ನಾವೇ ನಿನಗೆ ದುಡ್ಡು ಕೊಡ್ತೀವಿ, ಸುಮ್ಮನೆ ಬಾಯಿ ಮುಚ್ಕೊಂಡಿರು, ನಮ್ ಬಗ್ಗೆ ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಅಷ್ಟೇನೆ. ಹಾ ಅಲ್ವಾ ಹೇಳಿ? ಹ್ಞೂ ಕಣೋ, ಗಂಡ ಅನ್ಸ್ಕೊಂಡವನೇ, ನಿನ್ಗೂನು ನಾವೇ ದುಡ್ದು ತಂದಾಕ್ತೀವಿ, ನೀನು ನಮ್ಮನ್ನೇನು ಪ್ರಶ್ನೆ ಮಾಡಕ್ ಹೋಗ್ಬೇಡ, ಸುಮ್ಮನೆ ಬಿತ್ಕ ಬಿತ್ಕೊಂಡಿದ್ಯಾ ತಾನೆ? ನಡಿಯ ಶಿಲ್ಪ, ನಾವು ಒಳಕ್ ಹೋಗಿ ತೆಗ್ದು ಏಟೇಟೈತಿ ಅಂತ ಹೇಳಿ ನೋಡ್ಕೊಂಬನ.
ಆ, ಯೋಟೆಟೈತೆ ಅಂತ ನೋಡ್ಕೊಂಬನ? ಏನದು?
ಅದು ಯೋಟೇಟೈತಿ ಅಂತಲ್ಲ, ಅಡ್ಗೆ ಗಿಡ್ಗೆ ಏನನ ಐತೇನೋ ನೋಡೋಣ ನಡಿ ಉಂಬನ ಅಂತ ಹೇಳ್ತಾ ಇದ್ದಾಳೆ ಸೇಳಿ ಅಲ್ವಾ ಸೇಳಿ? ಹ್ಞೂ, ಒಂದಿಟ್ಟು ಅನ್ನ ಇತ್ತಲ್ಲ, ಅದಕ್ಕೆ ಉಂಬನ ಸಾರಿದ್ರೆ ನಡಿ ನೋಡೋಣ ಅಂತಂದೆ. ನಡಿ ನಡಿ ಜಲ್ದಿ.
ಇವರಿಬ್ರು ಏನ್ ನಡೆಸ್ತಾ ಇದಾರೆ? ಹಾ, ಅಲ್ಲ, ಅವಳಿದ್ರೆ ನಾನು ಈ ಮನೆಗಿರಲ್ಲ ಅಂತ ಇವಳು ಹೇಳ್ತಿದ್ಲು, ಇವಳು ಮನೆಗಿಡಕ್ ಬಿಡಲ್ಲ ಅಂತ ಅವಳು ಹೇಳ್ತಿದ್ಲು. ಈಗ ನೋಡಿರಿ, ಇದೇನಿದು? ಒಡ ಹುಟ್ಟಿದ ಅಕ್ಕ ತಂಗಿರು ಒಂದಾದಂಗೆ ಒಂದಾಗ್ಬಿಟ್ಟಾರಲ್ಲ ಇಬ್ರು. ಏನಾದ್ರೂ ಮಾಡ್ಕೊಂಡು ಹಾಳಾಗೋಗ್ಲಿ, ನನಗೆ ನಿದ್ದೆ ಬತ್ತೈತಿ. ಮನಿಕಮನ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.